ಬಿಗ್ ಬಾಸು ಇವತ್ತು ಆ್ಯಕ್ಚುಲಿ ನಿಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂಥ ಮಾತುಗಳನ್ನು, ಹೇಳದೇ ಇರತಕ್ಕಂಥ ಮಾತುಗಳನ್ನು ಕನ್ನಡಿ ಮುಂದೆ ನಿಂತ್ಕೊಂಡು ಹೇಳ್ಕೊಳ್ರಪ್ಪ ಅಂತ ಆ್ಯಕ್ಚುಲಿ ಎಲ್ರಿಗೂ ಹೇಳ್ತಾರೆ. ಆ್ಯಕ್ಚುಲಿ ನನಗೆ ತುಂಬ ಒಂಥರ ನಾಟಕೀಯತೆ ಅನಿಸಿದ್ದು ಸಂಗೀತ ಅವ್ರದ್ದು. ಏಕೆಂದರೆ ಅವರು ಸಿನಿಮಾಗಳಲ್ಲಿ, ಧಾರಾವಾಹಿಗಳಲ್ಲಿ ಆ್ಯಕ್ಟಿಂಗನ್ನು ಮಾಡಿದ್ದಾರೆ. ಅದ್ರ ಮುಂದ್ಗಡೆ ನಿಂತ್ಕೊಂಡಾಗ ಸಿಕ್ಕಾಪಟ್ಟೆ ಒಬ್ಬ ಆ್ಯಕ್ಟಿಂಗ್ ತಾರೆ, ನಟನ ತಾರೆ ಅಂತಾರಲ್ಲ, ಆ ರೀತಿ ಅಳೋದೇನಾಗಿರ್ಬೋದು, ಮಾತಾಡೋದೇನಾಗಿರ್ಬೋದು, ಅದೆಲ್ಲವೂ ನನಗೆ ಒಂಥರ ಎಲ್ಲೋ ಓವರ್ ಆ್ಯಕ್ಟಿಂಗ್ ಥರ ಅನ್ನಿಸ್ಬಿಡ್ತು ಅವರೇನೇ ಹತ್ರನು. ಅದು ಬಿಟ್ಟರೆ ನಮ್ಮ ಕಾರ್ತಿಕ್ ಅವರು ಆ್ಯಕ್ಚುಲಿ ಬಿಗ್ ಬಾಸ್ನಲ್ಲಿ ನಡೆದದನ್ನು ಏನು ನಡೀತು, ಅಲ್ಲಿ ಏನೇನು ತಪ್ಪುಗಳನ್ನು ಮಾಡಿದೆ ಅದನ್ನೇ ಹೇಳ್ಕೊಂಡ್ರು ಅವರು. ಅಂದರೆ ಅವರು ಬಿಗ್ ಬಾಸ್ನಲ್ಲಿ ನಾನು ಜೀವಿಸಿದ್ದೀನಿ ಅನ್ನೋ ಥರ ಅದನ್ನು ಹೇಳ್ಕೊಂಡ್ರು. ಅದು ಬಿಟ್ಟರೆ ವಿನಯ್ ಅವರು ನಿಮಗೆಲ್ಲರೂ ಕೂಡ ಗೊತ್ತಿದೆ. ವಿನಯ್ ಅವರು ಬಂದ್ಬಿಟ್ಟು ಅವರು ಅವರ ವ್ಯಕ್ತಿತ್ವದ ಬಗ್ಗೆನೇ ಜಾಸ್ತಿ ಜಂಬ ಕೊಚ್ಕೋತಾರೆ. ಏನೋ ನಂದು ದೊಡ್ಡ ವ್ಯಕ್ತಿತ್ವ, ಯಾರ ವ್ಯಕ್ತಿತ್ವನೂ ನನ್ನ ರೀತಿ ಇಲ್ಲ ಅನ್ನೋ ರೀತಿ ಸಿಕ್ಕಾಪಟ್ಟೆ ಪುಂಗಿ ಓದ್ತಾರೆ ಅವರು. ಎಸ್, ಇನ್ನು ನೀವೆಲ್ಲರೂ ನೋಡಿದ್ರಿ, ತುಕಾಲಿ ಅವರು ಬಂದ್ಬಿಟ್ಟು ಅವರ ಒಂದು ಬಡತನವನ್ನು, ಅವರ ತಾಯಿಯನ್ನು ಕಳೆದುಕೊಂಡಿದ್ದು, ಇದೆಲ್ಲವನ್ನು ಕೂಡ ಹೇಳ್ಕೊಂಡ್ರು. ಓಕೆ, ಆದರೆ ನಮ್ಮ drone pratap ಅವರು ಮಾತ್ರ ಒಂದನ್ನು ಕ್ಲಾರಿಟಿ ಕೊಡ್ತಾರೆ. ಏನಪ್ಪ ಅಂತಂದರೆ, ನಾನು ಏನಿದ್ದೀನೋ ಅದನ್ನು ಜನಗಳಿಗೆ ಹೇಳಿಬಿಟ್ರೆ ನಾವು ನಿರಾಳ ಆಗ್ತೀವಿ, ಮುಂದೆ ಆರಾಮಾಗಿ ಹೋಗ್ಬೋದು ಅನ್ನುವಂಥ ಒಂದು ಮಾತನ್ನು ನಾನು ತಿಳ್ಕೊಂಡಿದ್ದೀನಿ. ಆ ಒಂದು ಪಾಠವನ್ನು ಇಲ್ಲಿಗೆ ಬಂದು ತಿಳ್ಕೊಂಡಿದ್ದೀನಿ. ಹಾಗೆ ತುಂಬ ಮ್ಯಾಟ್ರ್ಗಳಿಗೆ ನಾನು ಕ್ಷಮೆಯನ್ನು ಕೇಳಬೇಕಾಗಿತ್ತು, ಅದರ ಕ್ಲಾರಿಟಿನೂ ಕೂಡ ನಾನು ಕೊಟ್ಟಿದ್ದೀನಿ. ಇವಾಗ ಡ್ರೋನ್ ವಿಚಾರದಲ್ಲಾಗಿರ್ಬೋದು, ಬೇರೆಯವರ ವಿಚಾರದಲ್ಲಾಗಿರ್ಬೋದು, ಎಲ್ಲಕ್ಕೂ ಕೂಡ ನಾನು ಸಾರಿಯನ್ನು ಕೇಳಿದ್ದೇನೆ ಅನ್ನುವಂಥ ಒಂದು ಮಾತನ್ನು ಹೇಳಿ, ಜಾಸ್ತಿ ಓವರ್ ಆ್ಯಕ್ಟಿಂಗ್ ಏನೂ ಮಾಡಲ್ಲ, ಸಿಂಪಲಾಗಿ ಮುಗಿಸ್ಬಿಡ್ತಾರೆ drone pratap ಅವರು. ಎಸ್, ಆ್ಯಕ್ಚುಲಿ ಬಿಗ್ ಬಾಸಲ್ಲಿ ಇದನ್ನು ಏನಕ್ಕೆ ಮಾಡಿದ್ದಾರೆ ಅಂತ ನನಗನ್ಸಿದ್ದು, ಆ್ಯಕ್ಚುಲಿ ಅವರ ತನವನ್ನು, ಅವರ ಅಂತರಾಳದಲ್ಲಿ ಇರ್ತಕ್ಕಂಥ ಮಾತುಗಳನ್ನು ಜನಗಳಿಗೆ ತಿಳಿಸಿದಾಗ ಅವರ ಬಗ್ಗೆ ಒಂದು ಕ್ಲಾರಿಟಿ ಮೂಡುತ್ತೆ. ಕ್ಲಾರಿಟಿ ವ್ಯಕ್ತಿತ್ವ ಅಥವಾ ಕ್ಲಾರಿಟಿ ಅವರ ಬಗ್ಗೆ ಗೊತ್ತಾಗುತ್ತೆ. ಜನ ಅವರ ಬಗ್ಗೆ ಪಕ್ಕ ತಿಳ್ಕೊಂಡು ವೋಟ್ ಮಾಡಿ ಅವರನ್ನು ಗೆಲ್ಲಿಸೋಕೆ ಅನುಕೂಲ ಆಗುತ್ತೆ ಅನ್ನೋ ಒಂದು ದೃಷ್ಟಿಕೋನವನ್ನು ಇಟ್ಕೊಂಡು ಬಿಗ್ ಬಾಸ್ ಅವರು ಆ್ಯಕ್ಚುಲಿ ಈ ಒಂದು ಕನ್ನಡಿ ಮುಂದೆ ತಮ್ಮ ಅಂತರಾಳವನ್ನು ತಿಳಿಸುವಂಥ ಒಂದು ಈ ಒಂದು ಕಾರ್ಯಕ್ರಮ ಮಾಡಿದ್ರು ಅಂತ ನನಗನ್ನಿಸ್ತು. ಟೋಟಲಾಗಿ ಎಲ್ಲರ ಬಗ್ಗೆಯೂ ಕೂಡ ಅವರವರ ಅಂತರಾಳವನ್ನು ತಿಳಿಸಿದ್ದಾರೆ. ಅದರ ಬಗ್ಗೆ ಟೋಟಲ್ ಇದರ ಬಗ್ಗೆ ಏನು ಅನ್ನಿಸ್ತಾ ಇದೆ ನಿಮಗೆ ಕಮೆಂಟ್ ಮಾಡಿ.